ಯಾಕೆ ಗಂಗಾ, ಎಲ್ಲಿಗೆ ಹೋಗಿದ್ದೆ?
ದೇವಸ್ಥಾನಕ್ಕೆ ಹೋಗಿದ್ದೆ ಮಾವ. ಅದೆಲ್ಲ ಇರ್ಲಿ, ನೀನು ಹೋದ ಕೆಲಸ ಏನಾಯ್ತು?
ಗಂಗಾ, ನಾ ಹೋದ ಕೆಲಸ ಆಗಬೇಕನ್ನೋ ಭರವಸೆಯೇ ಇತ್ತು, ಆದರೆ
ಹಾಗಾದ್ರೆ ನಿಮ್ಗೆ ಕೆಲಸ ಸಿಗ್ಲಿಲ್ವಾ?
ಗಂಗಾ, ಸರ್ಕಾರ ಎಂಬುದು ಒಂದು ನರಕಲೋಕ. ಆ ನರಕಲೋಕದಲ್ಲಿ ಅಧಿಕಾರಿ ಎಂಬ ನರಪಿಶಾಚಿಗಳು ಲಂಚ ಎಂಬ ಮಂಚದ ಮೇಲೆ ಕುಳಿತು ವಿದ್ಯಾವಂತರನ್ನು ಒದ್ದು ಓಡಿಸಿ ಲಂಚ ಕೊಟ್ಟ ದಡ್ಡರನ್ನೇ ಗೋರ್ಮೆಂಟ್ ಎಂಬ ದೊಡ್ಡೆಯಲ್ಲಿ ಕೂಡ ಹಾಕುತ್ತಿರುವರು. ಅದು ಇರಲಿ ಗಂಗಾ, ಯಾಕೋ ಇವತ್ತು ಒಂದು ವಿಷಯದಲ್ಲಿ ಚಿಂತೆ ಮಾಡ್ತಿದ್ದಿಲ್ಲ, ಯಾಕೆ, ಏನಾಯ್ತು?
ಹಂಗೇನಿಲ್ಲ ಮಾವ.
ಗಂಗಾ, ಸುಳ್ಳು ಹೇಳಬೇಡ, ನಿಜ ಹೇಳು, ಏನಾಯ್ತೆಂದು.
ದಾರಿಯಲ್ಲಿ ನಡೆದ ಘಟನೆ ಏನು? ಆ ವಿಷಯನು ನನ್ನ ಮಾವನಿಗೆ ತಿಳಿಸಲೇ? ಛೇ ಛೇ, ಬೇಡ, ಆ ವಿಷಯನ ಹೇಳೋದೇ ಬೇಡ. ಏನಿಲ್ಲ ಮಾವ, ಹಾಗೇನಿಲ್ಲ.
ಗಂಗಾ, ನನಗೆ ಕೆಲಸ ಸಿಗಲಿಲ್ಲ ಅಂದರೆ ನನ್ನಿಂದ ದುಡಿಯಕ್ಕೆ ಆಗೋಲ್ಲ ಚಿಂತೆ. ಧರ್ಮವಂತನಾದ ನನ್ನನ್ನ ಇರುಪಾಕ್ಷಿ ಶ್ರಮವಹಿಸಿ ದುಡಿದು ಈ ಹೊಟ್ಟೆಗೆ ಅನ್ನ ಹಾಕಿದ್ದಾನೆ. ಎಲ್ಲಾದರೂ ಕೂಲಿ ಕೆಲಸವನ್ನು ಮಾಡಿ ಆದರೂ ನಿಮ್ಮನ್ನೆಲ್ಲ ಸಾಕಿಸಲುತ್ತೇನೆ. ಈ ಮಾತು ಸತ್ಯ.
ಛೇ ಛೇ, ಅಂತ ಮಾತ್ಯಾಕೆ ಮಾತಾಡ್ತೀಯ ಮಾವ? ನೋಡು, ಎಲ್ಲವೂ ದೇವರು ಒಳ್ಳೇದ್ ಮಾಡೇ ಮಾಡ್ತಾನೆ, ಇರ್ಲಿ ಬಿಡು.
ಯಾವುದು ಕೆಟ್ಟ ಮಾತು ಗಂಗಾ? ದಿನನಿತ್ಯ ಈ ಚೋಟು ಹೊಟ್ಟೆ ತುಂಬಿಸಿಕೊಳ್ಳೋದಕ್ಕಾಗಿ ಲಕ್ಷಾಂತರ ಜನರು ನಿಟ್ಟುಸಿರು ಹಾಕುತ್ತಿರಲ್ಲ, ಅವರನ್ನು ಕಾಪಾಡಬೇಕಾಗಿತ್ತು ಆ ನಿನ್ನ ದೇವರು. ಯಾವ ದೇವರು ಕಾಪಾಡೋದಿಲ್ಲ. ನಿರ್ಮಲವಾದ ಮನಸ್ಸಿನಿಂದ ಒಪ್ಪತ್ತು ಮಾಡುವವರನ್ನು ಕಾಪಾಡಬೇಕಾಗಿತ್ತು ಆ ನಿನ್ನ ದೇವರು. ಕಾರು ಹತ್ತಿ ಬಂದು ಮೆಟ್ಟು ಕಲಿಯದೆ ಗರ್ಭಗುಡಿಯಲ್ಲಿ ಹೋಗಿ ತುಪ್ಪದ ದೀಪ ಅಥವಾ ಸೊಕ್ಕಿನ ಶ್ರೀಮಂತರನ್ನು ಕಾಪಾಡುತ್ತಾನೆ ಆ ನಿನ್ನ ದೇವರು.
ಹೋಗ್ಲಿ ಬಿಡಿ ಮಾವ. ನೋಡಿ, ಕೆಲಸಕ್ಕೋಸ್ಕರವಾಗಿ ಪೇಟೆಯಲ್ಲಿ ಸುತ್ತಾಡಿ ತುಂಬಾ ಸುಸ್ತಾಗಿರ್ಬೇಕು, ಆದ್ರಿಂದ ಹಸಿವು ಕೂಡ ಆಗಿರ್ಬೇಕು. ಮನೆಗೆ ಹೋಗೋಣ, ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡಿದ್ರಾಯ್ತು. ಬನ್ನಿ ಮಾವ.
ಗಂಗಾ, ನೀನು ಯಾವಾಗಲೂ ಸಂತೋಷದಿಂದ ನಗುನಗುತ್ತಾ ಇದ್ದರೆ ಅದೇ ನನಗೆ ಊಟ ಮಾಡಿದಂತೆ. ಇಂದು ನೀನು ಯಾಕೋ ಒಂಥರ ಇದೆಯಲ್ಲ, ಇದೇ ನನ್ನ ಉಪವಾಸ ಇದ್ದಂತೆ. ನನ್ನ ಊಟ ಆಗಬೇಕಾದ್ರೆ ನೀನು
ನಾನೇನ್ ಮಾಡ್ಬೇಕು ಮಾವ?
ನಿನ್ನ ಪ್ರೀತಿ ಎಂಬ ಹೃದಯ ಬಿಚ್ಚಿ ನನ್ನ ಮನಸ್ಸು ನಕ್ಕು ನೆಲೆದಾಡಂತ ಒಂದು ಪ್ರೇಮ ಗೀತೆ ಆಡಿಬಿಡು, ಬೇಗ ಮನೆಗೆ ಹೋಗೋಣ.
ಸಿಂಗಾರ ಸಿರಿಯೇ ಬಲೆಯಲೆ ಬಂದಾಗ ರಾಜಧಾನಿ ಗಾಂಧಾರಿಯಂತೆ ಕಣ್ಣಕ್ಕಿ ಬಂದ ಸರಸ್ವತಿ ಮಂದಹಾಸ ಮಹಾನಲುಮೆಯ ಶ್ರಾವಣ ಮಾಸ ಮಾಯಾಗಿ ಮದರಂಗಿ ಹಗಲ ಮುಂಗುರುಳ ಸೋಕಿ ಸಿಂಗಾರ ಸಿರಿಯೇ, ಅಂಗಲಿನಲ್ಲಿ ಬಂಗಾರವಾಗಿ ಬಾಮಾಯಿ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸು ತಾಯಿ.